ಅವಳಿಗೆಲ್ಲಾದ್ರೂ ಹುಚ್ಚಿಡಿದ್ರೆ ಅವಳು ಹಂಗೆ ಮಾಡ್ತಾಳೆ ಅಂತ. ಅವಳು ಹುಚ್ಚಿಯಾಗಿರ್ಲೇಬೇಕು ಆ ಥರ ಮಾಡೋದಿಕ್ಕೆ. So there is no possibility in the current situation. Okay, it has to be perfect. ಅದು ಪರ್ಫೆಕ್ಟ್ ಆಗಿರ್ಲೇಬೇಕು. ಸೊ ಇದೇನಿದು ಕ್ರೇಜಿ, ಪರ್ಫೆಕ್ಟ್, ಇದು adjectives. Okay, so he has to be tired after working all night. So ಈ state of being, he has to be tired after working all night. Okay, let's see some more example. Next, ಎರಡನೇದು noun. It can be a noun. Noun ಅಂದ್ರೆ ಏನು? This has to be a joke. This has to be a joke. ಯಾರೋ ಏನೋ ತಮಾಷೆ ಹೇಳಿದ್ದಾರೆ, ಯಾರೋ ಏನೋ ಒಂದು ವಿಷಯ ಹೇಳಿದ್ದಾರೆ, ಬಟ್ ಅದು ಸೀರಿಯಸ್ ಅಂತ ನನಗೆ ಅನಿಸ್ತಾ ಇಲ್ಲ. ನಾನೇನ್ ಹೇಳ್ತೀನಿ? No, this is not right. This has to be a joke. ಇದು ಒಂದು ಜೋಕಾಗೆ ಇರ್ಲಿಕ್ಕೆ ಸಾಧ್ಯ, ಜೋಕಾಗೆ ಇರಬೇಕಿದು, ಇದು ನಿಜ ಅಲ್ಲ. This has to be a joke. This is not true. ನಮಗೆ ಕೆಲವು ವಿಷಯ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಶಾಕ್ ಆದ್ರೆ, ನಮಗೆ ಅರಗಿಸ್ಕೊಳ್ಳೋಕೆ ಆಗದೆ ಇದ್ರೆ ನಾವೇನ್ ಹೇಳ್ತೀವಿ? ಇದು ಬಹುಶಃ ಸತ್ಯ ಅಲ್ಲ, ಇದು ಜೋಕೆ ತಮಾಷೆನೇ ಆಗಿರ್ಬೇಕು. ಸೊ ತಮಾಷೆನೇ ಆಗಿರ್ಬೇಕು. This has to be a joke. ಅಥವಾ ಇದನ್ನ ಇನ್ನೊಂದ್ ತರ ಹೇಳೋದು ಅಂತ ಹೇಳಿದ್ರೆ ಇದು ಜೋಕೆ ಆಗಿರ್ಬೇಕು, ಆ ತರ ನಾವು ಅದನ್ನ ಪರ್ಫಾರ್ಮ್ ಮಾಡಬೇಕು, ಆ ಮೀನಿಂಗ್ ಅಲ್ಲೂ ಬರುತ್ತೆ. That has to be her brother. That has to be her brother. ಅದು ಆಕೆಯ ತಮ್ಮನೇ ಆಗಿರ್ಬೇಕು. That has to be her brother. ಇದು ಕೆಲವು ಸಲ ನಾವು it's a strong belief, ನಾವು ಅದನ್ನ ನಿಜವಾಗ್ಲೂ ನಂಬಿರ್ತೀವಿ ಹೀಗೆ ಅಂತ. It has to be a mistake. It has to be a mistake. ಅದು ಒಂದು ಮಿಸ್ಟೇಕ್ ಆಗಿರ್ಬೇಕೇ ಹೊರತು ಅದು ನಿಜವಾಗ್ಲೂ ಬೇಕಂತ ಮಾಡಿರ್ಲಿಕ್ಕಿಲ್ಲ, ಬಹುಶಃ ಅದು ತಪ್ಪಾಗಿರ್. ಸಿ, it must be ಅಂತಾನು ಹೇಳ್ಬೋದು. It must be a mistake, ಅದು ನಾವು ಗೆಸ್ ಮಾಡೋದು. But if you say it has to be a mistake, then it is a strong belief. Okay, right. Next ಇದರಲ್ಲಿ ನೋಡಿ V3.
V3. V3 ಅಂದ್ರೇನು? Third form of the verb, V3. The work has to be finished today. The work has to be finished today. ಕೆಲಸ ಇವತ್ತು ಮುಗಿಲೇಬೇಕು, ಅಥವಾ ಕೆಲಸ ಇವತ್ತು ಹ್ಯಾಸ್ ಟು ಬಿ ಫಿನಿಶ್ಡ್, ಮುಗಿದಿರಲೇಬೇಕು ಅಥವಾ ಮುಗಿಲೇಬೇಕು, ಎಲ್ಲದೂ ಒಂದೇ, same meaning in English. Okay, the report has to be submitted. The report has to be submitted by 5 PM. Report ಅನ್ನ 5 ಗಂಟೆ ಒಳಗೆ ಸಬ್ಮಿಟ್ ಮಾಡಿರಬೇಕು, ಮಾಡಲೇಬೇಕು. ಅಥವಾ has to be submitted. Submitted ಯಾಕೆ ಬಂತು ಅಂತ ಹೇಳಿದ್ರೆ ಮಾಡಿರಲೇಬೇಕು, ಮುಂದೆ 5 ಗಂಟೆ ಒಳಗೆ ನಾವು ಅದು ಮಾಡಿರಲೇಬೇಕು. Dinner has to be cooked before they arrive. Dinner has to be cooked before they arrive. ಅವ್ರು ಬರೋದಕ್ಕಿಂತ ಮುಂಚೆ ಡಿನ್ನರು ತಯಾರಾಗಿರಲೇಬೇಕು. ಓಕೆ, ಇದು ಕಡ್ಡಾಯ, ಅನಿವಾರ್ಯವಾಗಿ. ಕೆಲವು ಕಡೆ ನಮ್ದು ಸ್ಟ್ರಾಂಗ್ ಬಿಲೀಫ್ ಇರುತ್ತೆ, ನಾವು that has to be her brother, okay, that has to be a joke, ಈ ಥರದ್ದು ನಮ್ಮ ಸ್ಟ್ರಾಂಗ್ ಬಿಲೀಫ್, ಅದು ನಮ್ಮ ಸ್ಟ್ರಾಂಗ್ ಗಾಢವಾದ ನಂಬಿಕೆ, ಇದು ಅನಿವಾರ್ಯತೆ, ಕಡ್ಡಾಯವಾಗಿ ಆಗಲೇಬೇಕಾದಂಥದ್ದು. ಓಕೆ, ನಾವು ಇನ್ನು ಕೆಲವು followed by an infinitive verb with there. There ಅಂತ ಬರುತ್ತೆ ನೋಡಿ, ಎಲ್ಲಿಂದ ನೋಡೋಣ ನೋಡಿ. There has to be a better way. ಇಂಗ್ಲಿಷನ್ನು there ಅಂತ ಯೂಸ್ ಮಾಡೋದು ಹಲವಾರು ಸನ್ನಿವೇಶಗಳು ಬಳಸ್ತೀವಿ ನಾವು. There is a problem, ಅಲ್ಲೊಂದು ಸಮಸ್ಯೆ ಇದೆ. ಓಕೆ, there ಅಂತ, there is something, ಅಲ್ಲಿ ಏನೋ ಒಂದಿದೆ, ಆ ಥರ. ಅಲ್ಲಿ ಅನ್ನೋದು ನಾವು ಕನ್ನಡದಲ್ಲಿ ಬಳಸ್ತಾ ಇದ್ರು, ಇಂಗ್ಲೀಷಲ್ಲಿ there, it's there, ಅದು ಅಲ್ಲಿದೆ. There is some problem, ಏನೋ ಒಂದು ಸಮಸ್ಯೆ ಇದೆ, ಏನೋ ಒಂದು ಸಮಸ್ಯೆ ಇದೆ, ಏನೋ ಅಲ್ಲಿ ಒಂದು ಸಮಸ್ಯೆ ಇದೆ ಅಂತಲ್ಲ, ಏನೋ ಒಂದು ಸಮಸ್ಯೆ ಇದೆ. There is a problem, there is some problem. There is a problem ಅಂದ್ರೆ ಏನು? ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಅಲ್ಲಿ ಒಂದು ಸಮಸ್ಯೆ ಇದೆ ಅಂತಾನೆ ಆಗ್ಬೇಕು ಅಂತಿಲ್ಲ ಕನ್ನಡದಲ್ಲಿ. ಅದೇ ತರ ಈಗ ದೇರ್ ಅಂತ ಇಲ್ಲಿ ಬಳಸಿದೀವಿ. There has to be a better way, there has to be a better way. See, ಇಲ್ಲಿ ದೇರ್ ಅನ್ನೋದು ಅಲ್ಲಿ ಅಂತ ಬರಲ್ಲ, ದೇರ್ ಅನ್ನೋದು ಅಲ್ಲಿ ಅಂತ ಬರಲ್ಲ ಇಲ್ಲಿ. There has to be a better way, ಇದನ್ನು ಕನ್ನಡದಲ್ಲಿ ನಾವು ಡೈರೆಕ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡೋದಾದ್ರೆ, ಅಲ್ಲಿ ಒಂದು ಇದಕ್ಕಿಂತ ಚೆನ್ನಾಗಿರುವ ವೇ ಅಂದ್ರೆ ರೀತಿ, ಅಥವಾ ವೇ ಅಂದ್ರೆ ಬೆಟರ್ ವೇ ಅಂದ್ರೆ ದಾರಿ ಅಂತಾನೆ ಆಗ್ಬೇಕಲ್ಲ. ಹಾ, ದಾರಿ ಅಂತ ತಗೊಳ್ಳೋದ್ರೆ ದಾರಿ, better way, there has to be a better way. ಅಲ್ಲಿ ಇಲ್ಲಿ ಇದಕ್ಕಿಂತ ಚೆನ್ನಾಗಿರುವಂತಹ ಒಂದು ದಾರಿ ಇರಬೇಕು, ಇರಲೇಬೇಕು ಅಲ್ವಾ. ದೇರ್ ಅಲ್ಲಿ, ಅಲ್ಲಿ ಅಂತ ನಾನು ಇಲ್ಲಿ ಇಂಗ್ಲಿಷಲ್ಲಿ ಹೇಳೋದು, ಕನ್ನಡದಲ್ಲಿ ನಾವು ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ. There has to be a better way, there has to be a better way ಅಂದ್ರೆ ನಾವೇನೋ ಒಂದು ಮಾಡ್ತಾ ಇದ್ದೀವಿ, ಇದಕ್ಕಿಂತ ಚೆನ್ನಾಗಿರುವಂತಹ ಅಥವಾ ಇದನ್ನ ಮಾಡ್ಲಿಕ್ಕೆ ಇದಕ್ಕಿಂತ ಚೆನ್ನಾಗಿರುವ ಬೇರೆ ಯಾವ್ದಾದ್ರು ದಾರಿ ಇದೆಯಾ ಅಂತ ಕೇಳಿದ್ರೆ ಇಲ್ಲಿ ಇರಲೇಬೇಕಲ್ವಾ. There has to be a better way.
ಇದೇನು ಹಿಂಗಿದೆ, ಈ ತರ ಮಾಡಿದ್ರೆ ನಮಗೆ ಕೆಲಸ ಆಗಲ್ಲ. There has to be a better way to handle this situations, or there has to be a better way to do this. ಇದನ್ನ ಮಾಡಲಿಕ್ಕೆ ಇದಕ್ಕಿಂತ ಒಳ್ಳೆ ಏನಾದರೂ ಐಡಿಯಾ, ಒಳ್ಳೆ ದಾರಿ ಇರಲೇಬೇಕು. ಸೊ ಆ ಇರಲೇಬೇಕು ಅನ್ನೋದಿದೆಯಲ್ಲ, there has to be a better way, ಇದಕ್ಕಿಂತ ಒಳ್ಳೆ ದಾರಿ ಇರಲೇಬೇಕು. Okay, there has to be a reason for this. ನೋಡಿ, there has to be a reason for this. ಇದಕ್ಕೆ ಒಂದು ಕಾರಣ ಇರಲೇಬೇಕು. ಇದಕ್ಕೆ ಇಲ್ಲಿ ದಿಸ್, ಇದಕ್ಕೆ ಒಂದು ಕಾರಣ ಇರಲೇಬೇಕು. ಈಗ ದೇರ್ ಅಂತಿದೆಯಲ್ಲ, ದೇರ್ ಅನ್ನೋದೇನು ಅಲ್ಲಿ ಅಂತ ಬರಲ್ಲ. ಅಲ್ಲಿ ಇದಕ್ಕೆ ಒಂದು ಕಾರಣ ಇರಲೇಬೇಕು ಅಂತ ಬರಲ್ಲ, ಇದಕ್ಕೆ ಒಂದು ಕಾರಣ ಇರಲೇಬೇಕು. ಇಲ್ಲಿ ದೇರ್ನ ನಾವು ಡೈರೆಕ್ಟ್ ಆಗಿ ಟ್ರಾನ್ಸ್ಲೇಟ್, ದೇರ್ನ ಕನ್ನಡದಲ್ಲಿ ಇಗ್ನೋರ್ ಮಾಡಬೇಕು, ಇಂಗ್ಲಿಷಲ್ಲಿ it is necessary. So ಇಲ್ಲಿ ದೇರ್ ತೆಗೆದ್ರೆ has to be a reason for this, no, it doesn't make any sense, does it? Okay, now there has to be a reason for this. Now so ಈ ತರದ್ದು ತುಂಬಾ ಇದೆ ಪ್ಯಾಟರ್ನ್. ನೋಡಿ, ಪ್ಯಾಟರ್ನ್ ನಾನು ಹೇಳಿದಲ್ಲ, first pattern has to be adjective. ಅದು ಒಂದೊಂದಾಗಿ ನಾವು ಎಕ್ಸಾಂಪಲ್ಸ್ ನೋಡೋಣ. Has to be noun, has to be V3, has to be there. ಅಂದ್ರೆ has to be there or there has to be, ಎರಡು ಬರುತ್ತೆ. ನಾವು let's see some practical examples. Has to be ಆದ್ಮೇಲೆ ಅಡ್ಜೆಕ್ಟಿವ್ ನೋಡೋಣ. Okay, are we running out of time? We have time. This has to be wrong. So wrong ಅನ್ನೋದು ನೌನ್, ಅದು sorry adjective. Wrong is an adjective. This has to be wrong. ಇದು ತಪ್ಪಾಗೇ ಇರಬೇಕು, ಇದು ತಪ್ಪಾಗೇ ಇರಬೇಕು, ಇದು ತಪ್ಪಾಗೇ ಇರ್ಲಿಕ್ಕೆ ಸಾಧ್ಯ. This has to be wrong. Okay, she has to be tired after that long trip. She has to be tired after that long trip. See, ಇಲ್ಲಿ ಹ್ಯಾಸ್ ಟು ಬಿ ಅನ್ನೋದನ್ನು ನಾವು ಊಹಿಸ್ತಾ ಇದ್ದೀವಿ ಸ್ಟ್ರಾಂಗ್ ಆಗಿ. She must be tired, she has to be tired. ಅವಳು ಸುಸ್ತಾಗೇ ಇರ್ಲೇಬೇಕಲ್ವಾ, ಟ್ರಿಪ್ ಆದ್ಮೇಲೆ ಸುಸ್ತಾಗಿರ್ಲೇಬೇಕಲ್ವಾ ಅನ್ನೋ ಮೀನಿಂಗ್ ಬರುತ್ತೆ. She has to be tired, she must be tired ಅಂತಲೂ ಹೇಳ್ಬೋದು. She has to be tired, that is also okay. He has to be careful. So ಇವೆಲ್ಲ ಏನು ರಾಂಗ್, ಟೈರ್ಡ್, ಕೇರ್ಫುಲ್, ಇದೆಲ್ಲ adjectives. He has to be careful. It has to be true. True is an adjective. The answer has to be simple. Simple is an adjective. So ಇಲ್ಲಿ has to be plus adjective. Adjective ಅಂದ್ರೆ ಏನು? ಗುಣ ವಿಶೇಷಣ, ಒಂದು ವಸ್ತುವಿನ ವಿಷಯದ ಅಥವಾ ಒಂದು ಸ್ಥಳದ ಯಾವುದರ ವಿಶೇಷತೆ. ಓಕೆ, ನೋಡಿ, the movie has to be amazing. Movie super ಆಗಿರ್ಲೇಬೇಕು. Has to be amazing. The movie has to be amazing. ಯಾಕೆಂದ್ರೆ ಅದು ಒಳ್ಳೆ ಡೈರೆಕ್ಟರ್ ತೆಗ್ದಿರೋ, ಒಳ್ಳೆ ಪ್ರೊಡ್ಯೂಸರ್ ತೆಗ್ದಿರುವಂಥದ್ದು, ಒಳ್ಳೆ ಡೈರೆಕ್ಟರ್, ಒಳ್ಳೆ ನಟ ನಟಿಯರು, ಒಳ್ಳೆ ಟೆಕ್ನಿಕಲ್ ಟೀಮ್ ವರ್ಕ್ ಮಾಡಿದೆ. ಹಾಗಾಗಿ the movie has to be amazing. Some cinema like Avatar 3 ಈಗ ಬರ್ತಾ ಇದೆ ಡಿಸೆಂಬರ್ ಅಲ್ಲಿ. ಸೊ ನಾನು ಅದ್ರ ಬಗ್ಗೆ ಹೇಳೋದಾದ್ರೆ, in my opinion, like as far as I am concerned, I have to say that Avatar, the movie Avatar has to be an amazing movie. Has to be, ಇರಲೇಬೇಕು, ಅದು ಸೂಪರ್ ಆಗಿರೋ ಇರಲೇಬೇಕು, ಆ ಮೀನಿಂಗ್ ಬರುತ್ತೆ. Okay, so these are adjectives. Okay, now let's see. So there are too many examples you can go through. Has to be plus noun. Has to be ಆದ್ಮೇಲೆ ನೌನ್ ಎಲ್ಲಿ ಯೂಸ್ ಮಾಡ್ತೀವಿ? That has to be a joke. So joke is a noun. ಇದು adjective ಅಲ್ಲ. ಜೋಕ್ ಅಂದ್ರೆ ಒಂದು ಅದು ನಾಮಪದ. That has to be a joke. So ಅದೊಂದು ಜೋಕ್ ಆಗಿರ್ಲಿ, ಜೋಕ್ ಆಗೇ ಇರಬೇಕೇ ಹೊರತು ಬೇರೆ ಏನೂ ಅಲ್ಲ ಅಂತ ಅರ್ಥ. This has to be a mistake. This has to be a mistake. ಇದು ಮಿಸ್ಟೇಕೇ ಆಗಿರ್ಬೇಕು, ಬೇಕಂತ ಮಾಡಿರೋದಲ್ಲ, ತಪ್ಪು ಮಿಸ್ಟೇಕ್ ಆಗಿರ್ಬೇಕು. He has to be a doctor. He has to be a doctor. ಅವನಷ್ಟೆಲ್ಲ ಇದು ಮಾಡ್ತಾನೆ, ಅವನು ಡಾಕ್ಟ್ರೇ ಆಗಿರ್ಬೇಕು. He has to be a doctor. Okay, so ಅವನು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಅವನು ಡಾಕ್ಟ್ರೇ ಆಗಿರ್ಬೇಕು, ಡಾಕ್ಟ್ರೇ ಆಗಿರ್ಬೇಕು. This has to be a joke. ಇದು ತಮಾಷೆನೇ ಆಗಿರ್ಬೇಕು. This has to be a mistake. ಇದು ತಪ್ಪೇ ಆಗಿರ್ಬೇಕು, ಅವನು ಡಾಕ್ಟ್ರೇ ಆಗಿರ್ಬೇಕು. It has to be a scam. It has to be a scam. Scam ಅಂದ್ರೆ ಗೊತ್ತಲ್ವಾ? ಫ್ರಾಡ್, ಫ್ರಾಡ್ಯುಲೆನ್ಸ್. ಅದು ಸ್ಕ್ಯಾಮೇ ಆಗಿರ್ಬೇಕು. That it has to be a scam. She has to be the boss. ಅವಳು